ನಾಯಕನಾಗಿ ಮಾಡಿ ಒಂದು ಆದರ್ಶ ವ್ಯಕ್ತಿಯಾಗಿ ಸಿನಿಮಾಗಳಲ್ಲಿ ಮಾತ್ರ ಕಾಣ್ತಾರೆ ಇವತ್ತು ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥ ಒಂದು ಏಳೆಂಟು ಇನ್ಸಿಡೆಂಟ್ ನಲ್ಲಿ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಗಮನಿಸಿದ್ರೆ ನಿಜವಾಗಲೂ ಕೂಡ ಅವರು ಒಬ್ಬ ಭಿನ್ನವಾದಂತ ವ್ಯಕ್ತಿ ಇವತ್ತು ಚಿತ್ರದುರ್ಗದಲ್ಲಿ ಬೆಳಿಗ್ಗೆ ನಮ್ಮ ಅವರು ಅವ್ರ ತಂದೆ ಮತ್ತು ಅವ್ರ ತಾಯಿಯವರನ್ನ ಟಿವಿ ಮುಖಾಂತರ ಸಂದರ್ಶನ ಮಾಡಿದಾಗ ಆ ತಂದೆ ತಾಯಿಗಳು ಮುತ್ತಿನ ಕಾಲದಲ್ಲಿ ಆಗಿರ್ತಕ್ಕಂಥ ನೋವನ್ನ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಎಂತರ್ಗೂ ಕಣ್ಣೀರ್ ಬರ್ತಕ್ಕಂಥ ಇವತ್ತು ದೃಶ್ಯವನ್ನು ನಾವು ಟಿವಿಯಲ್ಲಿ ನೋಡಿದ್ದ ಜೊತೆಗೆ ಕಳೆದ ಒಂದು ವರ್ಷದ ಕೆಳಗೆ ಮದುವೆಯಾಗಿ ಆ ಮಗು ಏನು ಇನ್ನು ಪ್ರಪಂಚಕ್ಕೆ ಬಂದಿಲ್ಲ ಬರುವ ಮರುಷರಲ್ಲಿ ಅವರು ಬರೆಯಾಗಿರ್ತಕ್ಕಂಥದ್ದು ಆಗುವಿನ ಯಾರು ಅವರ ಶ್ರೀಮತಿ ಇದಾರಲ್ಲ ನಿವಾಗಲು ನೆನಸ್ಕೊಳಕ್ಕೆ ಸಾಧ್ಯವನ್ನ ದರ್ಶನ್ ಅವರು ಮಾಡಿರ್ತಕ್ಕಂಥದ್ದು ಕಳೆದ ನಾಲ್ಕಾರು ದಿನ ರಾಜ್ಯ ವಿಚಾರಗಳಲ್ಲಿ ರಾಜ್ಯ ಸರ್ಕಾರ ಬಹಳ ವಿಫಲವಾಗಿ ನಡ್ಸ್ಕೊಳ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಹುಬ್ಬಳ್ಳಿ ಇರಬಹುದು ಅಲ್ಲಾಗಿರ್ತಕ್ಕಂಥದ್ದು ನಿಲ್ ಆಗಿರ್ತಕ್ಕಂಥದ್ದು ಅದರಿಂದ ದೇವನ್ನಾಗಿ ಮಾಡಿರ್ತಕ್ಕಂಥ ದರ್ಶನವನ್ನು ಇವತ್ತು ಹೇವೆಟ್ಟು ಅಂತ ತೋರಿಸ್ತಾ ಇರ್ತಾರೆ ಈಗಾಗಲೇ ನಮ್ಮ ನವೀನ್ ಮಾತಾಡ್ದಾಗಲೇ ಅವರು ಕಳೆದ ಮಧ್ಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಮಂಡ್ಯದಲ್ಲಿ ಕ್ಯಾಮಸ್ ಮಾಡಿರ್ತಕ್ಕಂಥದ್ದು ಮತ್ತು ಬಹಳ ಉನ್ನತ ಸ್ಥಾನ ಧರಿಸ ರಾಜ್ಯದ ಸಂಪುಟದ ಸಚಿವರು ಅವರ ಅವರ ಜೊತೆಯಲ್ಲಿ ಸ್ನೇಹಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ ಆದ್ರಿಂದ ಪರಮೇಶ್ವರ್ ಅವರಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು ದರ್ಶನ್ ಪಾತ್ರ ಏನಿದೆ ಅಂತ ನಾನು ಎನ್ಕ್ವೈರಿ ಮುಖಾಂತರ ತಿಳ್ಕೊಳ್ತೀನಿ ಅಂತ ಹೇಳ್ತಾರೆ ನಮ್ಮ ಪರಮೇಶ್ವರ್ ಅವರು ಯಾವಾಗಲೂ ಕೂಡ ಇದೇ ತರ ಹೇಳ್ತಕ್ಕಂಥ ಒಂದು ಪ್ರವೃತ್ತಿಯಲ್ಲಿ ಅವ್ರು ಬಂದಿದ್ದಾರೆ ಹೋಮ್ ನಾನು ಹೇಳ್ತಕ್ಕಂಥದ್ದು ಅವ್ರಿಗೆ ಇವತ್ತು ನಮ್ಮ ಭಾರತದ ಈ ನೆಲದಲ್ಲಿ ಕಾನೂನು ಪ್ರಕಾರ ಅತ್ಯಂತ ಕಠಿಣವಾದ ಶಿಕ್ಷೆ ಏನಿದೆ ಆ ಶಿಕ್ಷೆಯನ್ನು ನಮ್ಮ ದರ್ಶನ್ ಅವರಿಗೆ ಕೊಡಲೇಬೇಕಾದಂಥ ಅನಿವಾರ್ಯತೆ ಬಂದಿರ್ತಾ ಜೊತೆಗೆ ಏನು ನಮ್ಮ ಮೃತಪಟ್ಟಿರ್ತಕ್ಕಂಥ ಯುವಕ ಅದೇ ದರ್ಶನ್ ಅವ್ರಿಗೆ ಅವರ ಸಂಘದ ಒಬ್ಬ ಸದಸ್ಯರಾಗಿ ಕೆಲಸ ಮಾಡಿರ್ತಕ್ಕಂಥವರು ಅಭಿಮಾನಿ ಅವರ ಅಭಿಮಾನ ಆಮೇಲೆ ಆ ಕೃತ್ಯವನ್ನು ವಾಟ್ಸಪ್ನಲ್ಲಿ ಏನೊಂದು ಆಗಿರ್ತಕ್ಕಂಥ ವಿಚಾರವನ್ನು ಅವ್ರ ಮನೆಗೆ ಇದೇರಿಂದ ಗಮನ ತರೋದ್ರ ಮುಖಾಂತರ ಅಥವಾ ಕಾನೂನಿನ ರೀತಿಯಲ್ಲಿ ಕಂಪ್ಲೇಂಟ್ ಕೊಟ್ಟು ಅದಕ್ಕೆ ಒಳ್ಳೆಯ ಶಿಕ್ಷಣ ಇದೆ ಅದಕ್ಕೆ ತಿದ್ದುಪಡಿ ಅವನು ಕ್ಯಾರೆಕ್ಟರ್ ತಿದ್ದುಕೊಳ್ಳುವಂಥ ಅವಕಾಶ ಇರ್ತಿತ್ತು ಅದಕ್ಕೆ ಸರ್ಕಾರಕ್ಕೆ ಅದು ಪೊಲೀಸ್ ಇಲಾಖೆಗೆ ಜನಿಸಿ ಅವರಿಗೆ ಒಂದು ಸೂಕ್ಷ್ಮವಾದಂಥ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬಹುದಾಗಿತ್ತು ಆದರೆ ಒಲೆ ಮಾಡುವಷ್ಟು ಕೆಲಸವನ್ನು ಅವರೇ ನಿಂತು ಮಾಡಿರ್ತಕ್ಕಂಥದ್ದು ನಿಜವಾಗಿಯೂ ಕೂಡ ಆಮೇಲೆ ಮೇಲ್ನೋಟಕ್ಕೆ ಈಗ ಸಿ ಬಿ ಐ ಎನ್ಕ್ವೈರಿ ಅಂತ ಅದು ಒಂದು ಮುಂದಿನ ದಿನಗಳಲ್ಲಿ ಬಂದೇ ಬರುತ್ತೆ ಅಕಸ್ಮಾತ್ ನಮ್ಮ ರಾಜ್ಯ ಸರ್ಕಾರ ಅದನ್ನ ನೆಗ್ಲೆಕ್ಟ್ ಮಾಡಿದರೆ ಮೇಲ್ನೋಟಕ್ಕೆ ಇವತ್ತು ಆಗಿ ಸಿಕ್ಕಿ ಸಿಕ್ಕಿಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲಗ ನೋಡಿದ್ದೇವೆ ಟಿವಿಯಲ್ಲಿ ನೋಡಿದ್ದೇವೆ ಪೊಲೀಸ್ ಮಾಹಿತಿ ಕೊಟ್ಟಿದ್ದ ಪ್ರಕಾರ ಅವ್ರು ನೇರವಾಗಿ ಸಿಕ್ಕಿರ್ತಕ್ಕಂಥವ್ರು ಅವರು ಅದರಿಂದ ಈ ಅವರ ಜೀವನದಲ್ಲಿ ಪೂರ್ಣ ಪ್ರಮಾಣದ ಶಿಕ್ಷೆ ಏನಂದ್ರೆ ಇಪ್ಪತ್ನಾಲ್ಕು ವರ್ಷ ಹನ್ನೆರಡು ವರ್ಷ ಜೀವಿತಾವಧಿ ಶಿಕ್ಷೆ ಏನಿರುತ್ತೆ ಅದನ್ನು ಕೊಟ್ಟು ಸರ್ಕಾರ ಒಂದು ಆ ಮನತನಕ್ಕೆ ನ್ಯಾಯ ಕೊಡುವಾಗ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವಿಲ್ಲಿ ಅದರ ಉಗ್ರ ಹೋರಾಟವನ್ನು ಮಾಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಇದೇನಾದರೂ ಲೂಸ್ ಬಿಟ್ಟಿದ್ದೆ ಆದರೆ ಇಡೀ ರಾಜ್ಯದಲ್ಲಿ ಇದ್ರ ಬಗ್ಗೆ ಪ್ರತಿಭಟನೆಗಳು ಶುರುವಾಗ್ತವೆ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चानल सब्रैबी क्लिक क्ली